ನಮಸ್ತೆ. ನಮ್ಮವರು ಒಬ್ರು ಕೇಳಿದ ಒಂದು ಪ್ರಶ್ನೆ, ನಾವು ಸಮಾಧಾನವಾಗಿ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ದೇವರ ತರಹ ಸುಮ್ಮನೆ ಇದ್ದು ಬಿಡುವುದು ಹೇಗೆ ಅಂತ ನನಗೆ ಹೇಳ್ಕೊಡಿ ಅಂತ ಒಂದು ಪ್ರಶ್ನೆ ಕೇಳಿದ್ರು ಒಂದ್ಸಾರಿ. ಅವರಿಗೆ ಏನು ಉತ್ತರ ಹೇಳ್ಬೇಕಂತ ನನಗೆ ಅನ್ನಿಸ್ತು, ಅದನ್ನು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಈ ಪ್ರಶ್ನೆಯ ಹಿಂದಿನ ಉದ್ದೇಶ ಏನು ಅಂತ ಮೊದಲು ನೋಡ್ಕೋಬೇಕು ಅಂತ. ಯಾಕೆಂದ್ರೆ ಪ್ರಶ್ನೆ ತುಂಬ ಸಾರಿ ನಿಜವಾಗೂನು ಅದರ ವಾಕ್ಯದಲ್ಲಿ ಏನು ಇಂಟೆನ್ಷನ್ ಇದೆಯಲ್ಲ ಅದೇ ಇಂಟೆನ್ಷನ್ ಇರೋದಿಲ್ಲ ಬಹಳ ಸಾರಿ. ಯಾಕೆಂದ್ರೆ ಕೆಲವನ್ನ ಹಾಗೇನೆ ನಮ್ಗೆ ಡೈರೆಕ್ಟ್ ಆಗಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕಾಗೋದಿಲ್ಲ, ಅಥವಾ ಎಕ್ಸ್ಪ್ರೆಸ್ ಮಾಡಿದ್ರೆ ಅದರ ಒಂದು ಅಬ್ಸರ್ಡ್ನೆಸ್ ನಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಅದನ್ನು ಸ್ವಲ್ಪ ಡಿಫ್ರೆಂಟ್ ಆಗಿ ಪ್ಯಾಕ್ ಮಾಡಿ ತೋರಿಸುವುದಿರುತ್ತೆ ಅಂತ. ಯಾಕೆ ಹೀಗೆ ಅಂದ್ರೆ, ಯಾರಿಗಾದ್ರೂ ನಿಜವಾಗಿ ನಾವು ಏನಕ್ಕೂ ತಲೆ ಕೆಡಿಸ್ಕೊಳ್ಳದೆ ದೇವ್ರ ತರಹ ಶಾಂತವಾಗಿ ಇದ್ದು ಬಿಡ್ಬೇಕಪ್ಪ ಅನ್ನುವುದೇ ನಿಜವಾದ ಆಸಕ್ತಿ ಆಗಿದ್ರೆ, ಅದೇ ನಿಜವಾದ ಇಂಟೆನ್ಷನ್ ಆಗಿದ್ರೆ, ಅದೇ ನಮಗೆಲ್ಲ ಬೇಕಾಗಿದ್ದಾಗಿದ್ರೆ ಇಷ್ಟೊತ್ತಿಗಾಗ್ಲೇ ಹಾಗೇ ಇದ್ದು ಬಿಡ್ತಾ ಇದ್ವಲ್ವ ನಾವು. ಏಕೆಂದ್ರೆ ಇದು ಹೊರಗಡೆಗೆ ಏನೋ ಬದಲಾಗಬೇಕಾಗಿದ್ದೇನಲ್ವಲ್ಲ, ಅಂದ್ರೆ ಬೇರೆ ಯಾರೋ ಬಂದು ಅದಕ್ಕೋಸ್ಕರ ಅನುವು ಮಾಡಿ ಕೊಡಬೇಕಾಗಿದ್ದೇನಿಲ್ಲ, ಯಾರೋ ಅಪ್ರೂವ್ ಮಾಡ್ಬೇಕಾಗಿದ್ದು, ಯಾರೋ ಪರ್ಮಿಷನ್ ಕೊಡ್ಬೇಕಾಗಿದ್ದು ಏನಿಲ್ಲ. ಹಾಗಾದ್ರೆ ನಾವು ಇಷ್ಟರೊಳಗೇನೆ ಅದೇ ಸ್ಥಿತಿಯಲ್ಲಿ ಇರ್ತಾ ಇದ್ವಿ. ಅಂದ್ರೆ ನಿಜವಾಗಿಯೂ ನಮಗೆ ಏನು ಬೇಕಾಗಿದೆ ಅಂದ್ರೆ ಅದರ ಎಲ್ಲ ಬಿಟ್ಬಿಟ್ಟು ಪ್ರಶಾಂತವಾಗಿರುವುದು ಬೇಕಾಗಿದ್ದಲ್ಲ, ನಮಗ್ ಬೇಕಾಗಿದ್ದೇ ಬೇರೆ. ಅದಕ್ಕೆ ಏನು ಉತ್ತರ ಬರುತ್ತೆ ಅಂದ್ರೆ, ಹಾಗಲ್ಲ, ಈಗ ನಮಗೆ ಬೇಕಾದಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇರುತ್ತಲ್ವಾ, ಏನೋ ಇದು ಅದು ಬೇಕಾದಷ್ಟು ನಿರ್ವಹಣೆ ಮಾಡ್ಲಿಕ್ಕಿರುತ್ತೆ, ಅದನ್ನೆಲ್ಲ ನಿರ್ವಹಣೆ ಮಾಡ್ಬೇಕಲ್ವ ನಾನು, ಅದನ್ನು ಬಿಟ್ಬಿಟ್ರೆ ಹೇಗೆ ಅಂತ. ಮತ್ತ ಹಂಗಂದ್ರೆ ಇದನ್ನು ನೀವೇ ಹೇಳ್ತೀರಿ, ಅದನ್ನು ನೀವು ಹೇಳ್ತೀರಿ ಅಂದ್ರೆ ಬಿಸಿಯಾದ ಐಸ್ ಕ್ರೀಮ್ ಬೇಕು ಅಂದ ಹಾಗೆ. ಅಂದ್ರೆ ನಮಗೆ ಹೊರಗಡೆಯಲ್ಲಿ ಏನೋ ಒಂದಿಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇದೆ ಅಂತ ತುಂಬಾ ಫೀಲ್ ಆಗ್ತಾ ಇದೆ ಅಂದ್ರೆ ಅದು ಸರಿ, ಅದೇನ್ ತಪ್ಪಂತಲ್ಲ ನಾನು ಹೇಳೋದು. ಆದ್ರೆ ಆ ರೆಸ್ಪಾನ್ಸಿಬಿಲಿಟೀಸ್ ಇದ್ದಾಗ ಆ ರೆಸ್ಪಾನ್ಸಿಬಿಲಿಟೀಸ್ ಜೊತೆಗೆ ಅದರ ಟಾರ್ಚರ್, ಅದರ ರಿಸ್ಕ್ ರಿಸ್ಕ್ ಬರಲೇಬೇಕಾಗಿದೆ. ಅದನ್ನು ಇಟ್ಕೊಂಡು ಇದನ್ನು ಇಟ್ಕೊಳಕ್ ಆಗೋದಿಲ್ಲ. ಇಲ್ಲದೆ ಇದ್ರೆ ಬಹಳಷ್ಟು ಜನ ಮಹಾತ್ಮರು ಎಲ್ಲ ಬಿಟ್ಟು ಸ್ವಲ್ಪ ದಿವಸ ತಪಸ್ ಮಾಡ್ಬೇಕು ಅಂತ ತಪಸ್ ಮಾಡ್ತಾ ಇದ್ದಿದ್ದಿಲ್ಲ. ಅಫ್ಕೋರ್ಸ್ ಕೆಲವರು ಇಲ್ಲಿ ಇದ್ದು ಕೂಡ ಒಳಗಡೆ ಆ ಥರ ದೇವ್ರ ಥರ ಇದ್ದಾರೆ, ಅದು ಬೇರೆಯೇ ಸ್ಥಿತಿ ಅದು.
ಆದರೆ ನೈಂಟಿ ಪರ್ಸೆಂಟ್ ಜನ ನಾವು ಹೊರಗಡೆಗೆ ಏನು ಮಾಡ್ತಿರ್ತೀವಲ್ಲ ಅದು ನಿಜವಾದ ನಮ್ಮ ಇಂಟೆನ್ಷನ್ ಆಗಿರುತ್ತೆ. ನಮಗನ್ಸುತ್ತೆ ನಾವು ಇದ್ರೊಳಗೆ ಸಿಕ್ಕ ಹಾಕ್ಕೊಂಡ್ಬಿಟ್ಟಿದೀವಿ ಅಂತ, ತಳಕ್ ಹಾಕ್ಕೊಂಡ್ಬಿಟ್ಟಿದೀವಿ ಅಂತ. ಆದ್ರೆ ತಳಕ್ ಹಾಕೊಳ್ಳಲಿಕ್ಕೆ ನಮ್ಮ ಒಳಗಡೆಗೆ ಏನೋ ಒಂದು ದಾರ ಇರಬೇಕು, ಆ ದಾರ ಅಲ್ಲಿ ಹೋಗಿ ಕಟ್ಕೊಂಡಿರುತ್ತೆ ಅಂತ. We need something from outer world. ಅದಕ್ಕೋಸ್ಕರ ನಾವು ಔಟರ್ ವರ್ಲ್ಡ್ ಕನೆಕ್ಟ್ ಆಗಿದ್ದೀವಿ. ಆದ್ರೆ ನಾವು ಹೆಂಗೆ ಹೇಳ್ತೀವಿ ಅಂದ್ರೆ, ನನಗಿನ್ನೂ ಏನೂ ಬೇಡ, ಆದ್ರೆ ಆ, ನಾನು ಆ ಅನಿವಾರ್ಯತೆಗೆ ಅಂದ್ರೆ ಆ ಹೊರಗಡೆಗೆ ಅವ್ಯವಸ್ಥೆ ಆಗ್ಬಿಡ್ಬಾರ್ದಲ್ಲ ಅನ್ನೋದಕ್ಕೋಸ್ಕರ, ಇನ್ನೇನೋ ನನ್ನಿಂದ ತೊಂದರೆ ಆಗ್ಬಾರ್ದಲ್ಲ ಅನ್ನೋದಕ್ಕೋಸ್ಕರ ಪ್ರಪಂಚದ ಜೊತೆಗಿದ್ದೀನಿ ಅಂತ ಹೇಳ್ತೀವಿ. ಇದು ಪ್ರಶ್ನೆಯ ಹಿಂದೆ ಇರುವ ನಿಜವಾದ ಭಾವ ಏನಪ್ಪಾ ಅಂದ್ರೆ, ನಾನು ಹೊರಗಡೆದೆಲ್ಲ ಆ ಚಟುವಟಿಕೆಗಳನ್ನು ಮಾಡಿಕೊಂಡು ಒಳಗಡೆಗೆ ಗಲಾಟೆ ಇಲ್ಲದೆ ಇರುವುದು ಹೇಗೆ ಅಂತ ಇದು ಕೇಳಬೇಕಾಗಿತ್ತು. ಏಕೆಂದ್ರೆ ಅದು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಂದ್ರೆ ನಾವು ಎಲ್ಲಿ ಬೆಳಿಬೇಕಾಗಿದೆ ಅಂದ್ರೆ ಇಂಟರ್ನಲ್ಲಿ ನಮ್ಮ ಭಾವಗಳನ್ನ ಹೊಸತಾಗಿ ಎಸ್ಟಾಬ್ಲಿಷ್ ಮಾಡ್ಕೋಬೇಕು ಅಂತ. ಅವಾಗ ನಾವು ನಿಜವಾಗಿ ಯಾವ ಕಡೆಗೆ ಬೆಳಿಬೇಕೋ ಆ ಕಡೆಗೆ ಬೆಳೆಯೋದಕ್ಕೆ ದಾರಿ ಆಗತ್ತೆ. ಹಾಗಾಗಿ ಆ ದೇವರ ತರಹ ಇದ್ದು ಬಿಡುವುದು ಅಂತ ಇಲ್ಲ. ಅಕಸ್ಮಾತ್ ಇದ್ರೆ ಅದನ್ನ ಯಾರು ಕಲಿಸ್ಬೇಕಾಗಿಲ್ಲ, ಅದು ಅವರವರಿಗೆ ಒಳಗಡೆಯಿಂದನೇ ಬರುತ್ತೆ. ಮತ್ತೆ ಯಾವಾಗ ದೇವರ ತರಹ ಇದ್ ಇದ್ದು ಬಿಡುವುದು ಒಳಗಡೆಯಿಂದನೇ ಬರುತ್ತೋ, ನಮ್ಮ ವ್ಯಕ್ತಿತ್ವದಲ್ಲೇ ಬರುತ್ತೋ, ಆವಾಗ ಮಾತ್ರ ಅದು ಆಗ್ಲಿಕ್ಕೆ ಸಾಧ್ಯ. ಅದು ಬೇರೆಯವರಿಂದ ಕಲೀಲಿಕ್ಕೆ ಸಾಧ್ಯವಾಗಿದ್ದಲ್ಲ. ಯಾಕೆಂದ್ರೆ ಅದೊಂದು ಪ್ರೋಸೆಸ್ ಅಲ್ಲ, ಅದು ಎಲ್ಲವನ್ನು ಒಳಗೊಂಡು ನಾವು ದೊಡ್ಡವರಾಗೋದು. ಎಲ್ಲವನ್ನು ಒಳಗೊಂಡು ಅಂದ್ರೆ ನಮ್ಮ ಜೀವನದ ರಿಸ್ಕ್ ಇದೆ, ಪ್ರಪಂಚದ ರಿಸ್ಕ್ ಇದೆ, ಏರುಪೇರುಗಳಿದೆ, ಅವ್ಯವಸ್ಥೆ ಇದೆ, ಅದೆಲ್ಲದರ ಆಚೆಗಿರುವ ಅಲ್ವಾ ಒಂದು ವ್ಯವಸ್ಥೆಯನ್ನ, ಒಂದು ವ್ಯವಸ್ಥಿತತೆಯನ್ನ, ಓಹೋ ಇಲ್ಲಿ ಒಂದು ವ್ಯವಸ್ಥೆ ಇದೆಯಪ್ಪ ಅಂತ, ಅದು ದೈವಿಕ ವ್ಯವಸ್ಥೆ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದು. ನಾವು ಅಷ್ಟು ವಿಶಾಲವಾಗಿ ಬೆಳೆದಾಗ ಈ ಲೈ ಜೀವನದ ರಿಸ್ಕ್ಗಳು ಏನಿರುತ್ತೆ ಅದೆಲ್ಲ ರಿಸ್ಕ್ ಅಂತ ಅನ್ಸೋದಿಲ್ಲ. ಯಾಕಂದ್ರೆ ಅವೆಲ್ಲ ತುಂಬಾ ಸಣ್ಣದು. ಈಗ ಬಹುದೊಡ್ಡ ಶಕ್ತಿಯ ಎದುರಿಗೆ ಸಣ್ಣ ಕೆಲಸಕ್ಕೆ ಏನು ಕಷ್ಟಪಡ್ಬೇಕಾಗಿರೋದಿಲ್ಲ ಅಲ್ವಾ? ಈಗ ಕೋಟಿ ಕೋಟಿ ದುಡ್ಡಿದ್ದಾಗ ಸಾವಿರ ಸಾವಿರ ಖರ್ಚು ಮಾಡುವುದು ಏನು ಕಷ್ಟದ್ದಲ್ಲ. ಆದರೆ ನೂರು ಇನ್ನೂರು ಇದ್ದಾಗ ಸಾವಿರ ಸಾವಿರ ಖರ್ಚು ಮಾಡುವುದು ತುಂಬಾ ಕಷ್ಟದ್ದು ಅಂದ ಹಾಗೆ ಯಾರು ಆತ್ಮಬಲದಲ್ಲಿ ತುಂಬಾ ಸಮರ್ಥರಾಗಿರ್ತಾರೆ ಅವರಿಗೆ ಹೊರಗಡೆಯ ರಿಸ್ಕ್ಗಳನ್ನ ನಿರ್ವಹಣೆ ಮಾಡೋದ್ರಿಂದ ತಲೆ ಕಷ್ಟ ಅನ್ಸೋದಿಲ್ಲ, ಏನೋ ರಿಸ್ಕ್ ಅಂತ ಅನ್ಸೋದಿಲ್ಲ. ಅದಕ್ಕೆ ಈಗ ನಿಜವಾಗಿ ನಾವು ಮಾಡ್ಬೇಕಾಗಿದ್ದೇನಪ್ಪಾ ಅಂದ್ರೆ ನಮ್ಮ ವಿಶಾಲತೆಯಲ್ಲಿ ಬೆಳಿಬೇಕು. ಯಾವುದನ್ನು ಬಿಟ್ಟು ಸುಮ್ಮನೆ ಹೋಗೋಕ್ಕಾಗೋದಿಲ್ಲ.
ನಮ್ಮ ಸುತ್ತ ಇರುವುದನ್ನೆಲ್ಲ ಸೇರಿಸಿಕೊಂಡು ನಾವು ಬೆಳಿಬೇಕಾಗಿದೆ ಅಂತ. ಅಂದ್ರೆ ಅದು ಒಂದೇ ದಾರಿ. ಎಸ್ಪೆಷಲಿ ನಮ್ಮಂತಹ ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನಕ್ಕಾದ್ರೂ ಅದೇ ದಾರಿ ಇರುತ್ತೆ. ಇನ್ನೊಬ್ಬೊಬ್ರು ಇರ್ತಾರೆ, ಅವರು ಬೇರೆ ಉದ್ದೇಶಕ್ಕೆ ಬಂದವರು ಇರ್ತಾರೆ, ಅವರಿಗೆ ಬೇರೆನೆ ಬ್ಲೆಸ್ಸಿಂಗ್ಸ್ ಇರುತ್ತೆ, ಅವ್ರ ಜೀವನ ಬೇರೆ ತರ. ಹ್ಮ್ ಬಟ್ ಅದು ನೋಡ್ಲಿಕ್ಕೆ ನಮಗೆ ಅವ್ರ ಜೀವನ ತುಂಬಾ ಪ್ರಶಾಂತವಾಗಿ ನೆಮ್ಮದಿಯಾಗಿ ಕಾಣುತ್ತೆ. ಅವ್ರಿಗೆ ಅದು ಒಳಗಡೆ ಕೂಡ ಇರುತ್ತೆ ಶಾಂತಿ ನೆಮ್ಮದಿ. ಯಾರಿಗೆ ಆ ನಾವು ಯಾರನ್ನ ನೋಡ್ತೀವಲ್ಲ ಅವ್ರಿಗಿರುತ್ತೆ. ಬಟ್ ಅವರನ್ನ ಕಾಪಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅವರಲ್ಲಿರುವ ಬಹಳಷ್ಟು ಇನ್ ಬಿಲ್ಟ್ ಕ್ವಾಲಿಟೀಸು ಎಷ್ಟೋ ಜನ್ಮಗಳಿಂದ ಬಂದಿದ್ದಿರುತ್ತೆ. ನಾವು ಅದನ್ನು ಇಮಿಡಿಯೇಟ್ ಕಾಪಿ ಮಾಡ್ಲಿಕ್ಕೆ ಹೋದ್ರೆ ತಕ್ಷಣ ಕೊಲ್ಯಾಪ್ಸ್ ಆಗ್ಬಿಡ್ತೀವಿ. ಸೊ ಹಾಗಾಗಿ ನಾವು ನಮ್ಮ ಪಾಡಿಗೆ ಇದ್ಬಿಡೋದು ಅಂತ ಇಲ್ಲ, ಜೀವನದಲ್ಲೆಲ್ಲ ಮಾಡಿಕೊಂಡು ನಾವೇನ್ ಬೇಕೋ ಅದನ್ನು ಮಾಡಬೇಕು. Thank you.